ಇದೆಲ್ಲ ನೀವೇ ಮಾಡಿದ್ದಾ? ತುಂಬ ಚೆನ್ನಾಗಿದೆ.
ಚಿಕ್ಕ ವಯಸ್ಸಲ್ಲಿ sketching was my favourite hobby. ಆವಾಗೆಲ್ಲ ಚಿತ್ರ ಬಿಡಿಸೋದ್ರಲ್ಲಿ ಏನೋ ಒಂದು ಖುಷಿ. ಒಂದು ಖಾಲಿ ಶೀಟು ಕ್ರಯಾನ್ ಸಿಕ್ಕಿದ್ರೆ ಸಾಕು, ಗಂಟೆಗಟ್ಟಲೆ ಕೂತ್ಕೊಂಡು ಏನೇನೋ ಮಾಡ್ತಾಯಿದ್ದೆ. ಅಮ್ಮ ಅಣ್ಣನಿಗೆ ಯಾವಾಗಲೂ ಬೈಯೋಳು, ಅವನಿಗೆ ಕ್ರಯಾನ್ಸು ಪೇಂಟ್ ಬಾಕ್ಸ್ ಕೊಟ್ಟು ಕೊಟ್ಟು ಹಾಳು ಮಾಡ್ತಾನೇ ಇದೆಯಾ ಅಂತ.
ಇವಾಗ ಸ್ಕೆಚೇ ಮಾಡಲ್ವಾ?
ಪೆನ್ ಉಪಯೋಗಿಸೋಕೆ ಟೈಮ್ ಇಲ್ಲ, ಇನ್ನು ಪೆನ್ಸಿಲು ಬ್ರಷಿಗೆ ಎಲ್ಲಿದೆ ಟೈಮು?
But very nice. ಎಲ್ಲ ಕಲೆಕ್ಟ್ ಮಾಡ್ಕೊಂಡಿಟ್ಟಿದ್ದೀರಾ?
ಓ, ಅದೆಲ್ಲ ನಾನು ಯಾವುದು ಕಲೆಕ್ಟ್ ಮಾಡಿದಲ್ಲ, ಎಲ್ಲ ಅಣ್ಣಂದೇ ಕೆಲಸ.
ಏನಾಯಿತು?
ಅಣ್ಣ ಕಾಣೆ ದಿನಾನು ಕಲರ್ ಪೆನ್ಸಿಲ್ ಬಾಕ್ಸ್ನ ಅವ್ರ ಜೇಬಿಗೆ ಹಾಕ್ಕೊಂಡಿದ್ರು.